ಕಳೆದ 30-35 ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗರು ತಮಗೆ ದೊರಕಬೇಕಾದಂಥ, ಸಿಗಬೇಕಾದಂಥ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ತಾ ಇಲ್ಲ ಅಂತಂದೇಳಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ವಿ. ಆ ಹೋರಾಟದ ಫಲದಿಂದ ಕಳೆದ ಆಗಸ್ಟ್ನಲ್ಲಿ ಒಂದು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟಿಂದ ಬರುತ್ತೆ, ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತೇಳಿ. ಅದು ಬಂದ ತಕ್ಷಣವೇ ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಸ್ವಾಗತ ಮಾಡಿ ಅನುಷ್ಠಾನಕ್ಕೆ ತರ್ತೀನಿ ಅಂತಂದು ಹೇಳಿದ್ದಾರೆ. ಅಕ್ಟೋಬರ್ 28ನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ ಅವರು ನಾಗಮೋಹನ್ ದಾಸ್ರವ್ರನ್ನ ನೇಮಕ ಮಾಡ್ತಾರೆ. ಅವರು ಸದಾಶಿವ ಆಯೋಗದ ವರದಿ, BJPಯವರು ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ನೀಡಿದಂಥ ವರದಿ ಮತ್ತು 2011ರ ಜನಗಣತಿ ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅಲ್ಲಿ ನಮಗೆ ಒಂದು ಅಪಾಯ ಏನಾಗಿದೆ ಅಂದರೆ, ಆ ಕಡೆಗೆ 16 ಜಿಲ್ಲೆಗಳಲ್ಲಿ, ಮೈಸೂರು ವಿಭಾಗದಲ್ಲಿ, ಬೆಂಗಳೂರು ವಿಭಾಗದಲ್ಲಿ ಮಾದಿಗರು ಒಲೆಯರು ಇಬ್ಬರು ಸೇರಿ ಆದಿ ಕರ್ನಾಟಕ ಅಂತ ಬರ್ತಾರೆ. ಅವ್ರನ್ನ ಬೈಫರ್ಕೇಟ್ ಮಾಡೋದು ಕಷ್ಟ. ಅದನ್ನು ಅವ್ರು ಎಷ್ಟು ಜನ ಇದ್ದಾರೆ, ಇವ್ರು ಎಷ್ಟು ಜನ ಇದ್ದಾರೆ ನಿಖರವಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೊನೆಗೆ ಆಯೋಗದವರು ಇದು ಹೊಸದಾಗಿ ಒಂದು ಜಾತಿ ಗಣತಿ ಆಗಬೇಕು, ತಲೆ ಎಣಿಕೆ ಆದರೆ ಎಲ್ಲ ಜಾತಿ ಜನಾಂಗದವರ ನಿಖರವಾದಂಥ ಒಂದು ಸಂಖ್ಯೆ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಮೇ 5ನೇ ತಾರೀಕಿನಿಂದ ಮೊಬೈಲ್ ಆ್ಯಪ್ ಮೂಲಕ ರಾಜ್ಯಾದ್ಯಂತ ಈ ಒಂದು ಒಳ ಮೀಸಲಾತಿಗಾಗಿ ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಸ್ವಲ್ಪ ಆರಂಭದಲ್ಲಿ ಗೊಂದಲವಾದವು. ಆ ಶಿಕ್ಷಕರಿಗೆ ಸರಿಯಾದ ಒಂದು ತರಬೇತಿ ಕೊರತೆ, ಆಮೇಲೆ 5G version mobile ಇರಬೇಕು ಅವ್ರ ಹತ್ರ, ಅದರ ಒಂದಿದು, ಆಮೇಲೆ ನೆಟ್ವರ್ಕು ಮತ್ತು ಸರ್ವರು, ಹೀಗೆ ಅನೇಕ ತೊಂದರೆಗಳಾಗಿದ್ದು ಸ್ವಲ್ಪ ದಿನ, 4-5 ದಿನ. ನಂತರ ಅವನ್ನೆಲ್ಲವನ್ನು ಕೂಡ ಸರಿಪಡಿಸಿ ಈಗ ಪ್ರತಿ ಒಂದು ಮನೆಯಲ್ಲೂ ಕೂಡ ಹೋಗಿ ಅವರು ಆ ಮನೆ ಹತ್ರನೇ.
ಸರ್, ಈಗ ಸಿದ್ದರಾಮಯ್ಯ ಸರ್ಕಾರ ನಿಮ್ಗೆ ಒಳ ಮೀಸಲಾತಿ ಕೊಡುತ್ತೆ ಅನ್ನೋ ಭರವಸೆ ಇದೆಯಾ?
ಆಗಸ್ಟ್ 28ನೇ ತಾರೀಕು ಕಳೆದ ವರ್ಷ ಏನು ಮಾಡಿದರು ಅಂದರೆ, ಒಳ ಮೀಸಲಾತಿ ಜಾರಿ ತರಲಿಕ್ಕಾಗಿಯೇ ಬ್ಯಾಕ್ಲಾಗ್ ಹುದ್ದೆಗಳನ್ನು, ಹೊಸ ಹುದ್ದೆಗಳನ್ನು ಯಾವೂ ತುಂಬಂಗಿಲ್ಲ, ಎಲ್ಲವೂ ಆಗೇ ಇರಬೇಕು. ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಆ ಹುದ್ದೆಗಳನ್ನು ತುಂಬ್ತೀವಿ ಅಂತಕ್ಕಂಥ ಆದೇಶ ಮಾಡಿದ್ದಾರೆ. ಅದರಿಂದ ಈಗ ಜಾತಿ ಗಣತಿ ಆಗ್ತಿರೋದೇ ಒಳ ಮೀಸಲಾತಿ ಕೊಡಲಿಕ್ಕೋಸ್ಕರ, ಕೊಟ್ಟೆ ಕೊಡ್ತಾರೆ.
ಅಂದರೆ ಆಗೋದು ಗ್ಯಾರಂಟಿ ಅಂತ ನಿಮ್ಮ ಸರ್ಕಾರ?
ಗ್ಯಾರಂಟಿ. ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಗ್ಯಾರಂಟಿ, ಮಾದಿಗರಿಗೆ ಸಿದ್ದರಾಮಯ್ಯ ಗ್ಯಾರಂಟಿ.
ಒಂದು ವೇಳೆ ಆಗದಿದ್ರೆ?
ಆಗುತ್ತಲ್ಲ, ಆಗದಿದ್ರೆ ಅನ್ನೋದು ಪ್ರಶ್ನೆನೇ ಬರಲ್ಲ. ಜೂನ್ ತಿಂಗಳಲ್ಲಿ ನಾವು ತಗೊಳ್ತೀವಿ ಒಳ ಮೀಸಲಾತಿ. ಕೊಡಲೇಬೇಕು. ಸುಪ್ರೀಂ ಕೋರ್ಟ್ ಹೇಳಿದೆ, 35 ವರ್ಷ ಹೋರಾಟ ಮಾಡಿದ್ದೇವೆ. ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸದಾಶಿವ ಆಯೋಗದ ವರದಿ ಜಾರಿ ತಂದು ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದರಿಂದ ಅವರ ಗ್ಯಾರಂಟಿಗಳಲ್ಲಿ ಇದು ಒಂದು ಗ್ಯಾರಂಟಿ, ಒಳ ಮೀಸಲಾತಿ ಕೊಡೋದು.
ಸರ್, ಇತ್ತೀಚೆಗೆ ರಾಜಕಾರಣದಲ್ಲಿ ಒಬ್ರಿಗೊಬ್ರು ಏನು ವಾಕ್ಸಮರ ನಡೆಸ್ತಿರ್ತಾರೆ, ಅದರಲ್ಲಿ ಎಲ್ಲೇ ಮೀರಿ ಹೋಗೋಂಥದ್ದು. ಇವ್ರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿ ಮಾತಾಡಿದ್ರು.
ಈಗ ನಾಳೆ ಪ್ರತಿಭಟನೆ ಇಟ್ಕೊಂಡಿದ್ದಾರೆ ಇವರು ಖರ್ಗೆ ವಿರುದ್ಧ.
ನೋಡ್ರಿ, ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಮಾತಾಡಬೇಕು, ಎಲ್ಲೇ ಮೀರಿ ಮಾತಾಡಬಾರ್ದು. ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರ್ತಕ್ಕಂಥವ್ರು ಭಾಳ ಗೌರವವಾಗಿ ಇರ್ತಾರೆ. ಆ ಒಂದು ವಿರೋಧ ಪಕ್ಷದ ನಾಯಕ ಇವರಿಂದ ಗೌರವ ಬರಬೇಕು. ಅದರಿಂದ ಯಾವುದೇ ಬಾಯಿ ಇದೆ ಅಂತ ಏನು ಬೇಕಾದೆಲ್ಲ ಮಾತಾಡಬಾರ್ದು. ಬೇಕಾದಷ್ಟು ಭಾಷೆ ಇದೆ ಟೀಕೆ ಮಾಡಲಿಕ್ಕೆ. ಸಂಸದೀಯ ಪದಗಳಲ್ಲೇ ಮಾತಾಡಬೇಕು. ಅಸಂಸದೀಯ ಪದಗಳನ್ನು ಬಳಸಕೂಡದು.